ನಟಿ ದೀಪಿಕಾ ರಣವೀರ್‌ಸಿಂಗ್‌ಗಾಗಿ ಏಂಥಾ ಕೆಲಸ ಮಾಡಿದ್ಲು ಗೊತ್ತಾ? ಬಿಟೌನ್ನಲ್ಲಿ ಕಳೆದ 2-3 ದಿನಗಳಿಂದ ಆ ಮುದ್ದು ಸುಂದರಿಯದ್ದೇ ಸುದ್ದಿ. ಎಲ್ಲರಿಗೂ ಆಕೆಯದ್ದೇ ಗುಂಗು. ಆಕೆಯ ಒಂದೇ ಒಂದು ಝಲಕ್ಗಾಗಿ ಎಲ್ರೂ ಕಾಯ್ತಿದ್ದಾರೆ. ಆ ಅಪರೂಪದ ಸುಂದರಿ ಹೇಗಿರಬಹುದು, ಯಾರಂತಿರಬಹುದು ಅನ್ನೋ ಆಲೋಚನೆ. ಅಷ್ಟಕ್ಕೂ ನಾವ್ ಹೇಳ್ತಿರೋದನ್ನ ಕೇಳಿ ನೀವು Bollywood ಗೆ ಹೊಸ ಹೀರೋಯಿನ್ ಯಾರೋ ಎಂಟ್ರಿ ಆದ್ರೋ ಏನೋ ಅಂತ ಅನ್ಕೊಂಡ್ಬಿಟ್ರಾ ಹೆಂಗೆ? 1 ಮಿನಿಟ್, ನಾವ್ ಹೇಳ್ತಿರೋದು ಇದೇ ಸೆಪ್ಟೆಂಬರ್ 8ರಂದು ಹುಟ್ಟಿರೋ Bollywood ನಟಿ Deepika Padukone ಹಾಗೂ ನಟ Ranveer Singh ಅವರ ಮುದ್ದಿನ ಮಗಳ ಬಗ್ಗೆ. ನಟಿ Deepika ಹಾಗೂ Ranveer Singh ಇಬ್ರು ಮಗಳ ಆಗಮನದಿಂದ ಖುಷಿಯಾಗಿದ್ದಾರೆ. ಅಪ್ಪ ಅಮ್ಮ ಇಬ್ರು ಮಗಳ ಲಾಲನೆ ಪಾಲನೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಅಭಿಮಾನಿಗಳು ಇದೇ ಸಂದರ್ಭದಲ್ಲಿ ಇವರಿಬ್ಬರ ಲವ್ ಸ್ಟೋರಿಯನ್ನ ಮೆಲುಕು ಹಾಕಿಕೊಳ್ತಿದ್ದಾರೆ. ಈ ಹಿಂದೆ ರಣವೀರ್ ಈ ಬಗ್ಗೆ ಖಾಸಗಿ ವಾಹಿನಿಯಲ್ಲಿ ಇಂಟರ್ವ್ಯೂ ಒಂದನ್ನ ಕೊಟ್ಟಿದ್ರು. ಆಗ ಆ ವಿಡಿಯೋದಲ್ಲಿ ದೀಪಿಕಾರ ಯಾವ ಗುಣಕ್ಕೆ ರಣವೀರ್ ಸೋತಿದ್ರು ಅಂತ ಹೇಳಿದ್ದಾರೆ. ಅದೇ ವಿಡಿಯೋ ಈಗ ಮತ್ತೆ ವೈರಲ್ ಆಗಿದೆ. ಅಷ್ಟಕ್ಕೂ Bollywood ಕ್ವೀನ್ Deepika ಮಾಡಿದ್ದಾದ್ರೂ ಏನು ಅಂತ ಗೊತ್ತಾದ್ರೆ ನೀವು ಅಸಹ್ಯ ಪಟ್ಕೊಂಡ್ಬಿಡ್ತೀರಾ. ಬಹುತೇಕ ನಟ ನಟಿಯರಂತೆ Deepika ಮತ್ತು ರಣವೀರ್ ಇಬ್ರು ತಮ್ಮ ಪ್ರೇಮ ಕಥೆಯನ್ನ ರಹಸ್ಯವಾಗಿ ಇಟ್ಕೊಂಡಿದ್ರು. ಇಬ್ರು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾಗ್ಲೇ ಎಲ್ಲರಿಗೂ ಇವರಿಬ್ಬರು ಲವ್ ಬರ್ಡ್ಸ್ ಅಂತ ಗೊತ್ತಾಗ್ತಿತ್ತು. ಎಷ್ಟೋ ಪಡ್ಡೆ ಹೈಕಳ ಹೃದಯವೇ ಆ ಸಮಯದಲ್ಲಿ ಚೂರು ಚೂರಾಗಿ ಹೋಗಿತ್ತು. ಅಸಲಿಗೆ ರಾಮ್ಲೀಲಾ ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ನಟ Ranveer Singh ಮತ್ತು ನಟಿ Deepika Padukone ಇಬ್ಬರ ಡೇಟಿಂಗ್ ಶುರುವಾಗಿತ್ತು. ಅವರ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ಸಂಭವನೀಯ ಆಫ್ ಸ್ಕ್ರೀನ್ ಪ್ರಣಯದ ಬಗ್ಗೆ ವದಂತಿಗಳನ್ನ ಹುಟ್ಟುಹಾಕಿತ್ತು. ನಿರ್ದೇಶಕ ಸಂಜಯ್ ಲೀಲಾ ಬನ್ಸಾಲಿ ಅವರ ಮನೆಯಲ್ಲಿ Deepika ಅವರನ್ನ ಮೊದಲ ಬಾರಿಗೆ ನೋಡಿದಾಗ್ಲೇ ರಣವೀರ್ ಮಂತ್ರಮುಗ್ಧನಾಗಿ ಹೋಗಿದ್ರಂತೆ. ಈ ವಿಷಯವನ್ನ ನಟ ರಣವೀರ್ ಕಾಫಿ ವಿತ್ ಕರಣ್ನಲ್ಲಿ ಹೇಳ್ಕೊಂಡಿದ್ರು. ಅದೇ ಇಂಟರ್ವ್ಯೂನಲ್ಲಿ ರಣವೀರ್ ಯಾಕೆ ತಾನು Deepika ಪ್ರೀತಿಯಲ್ಲಿ ಬಿದ್ದೆ ಅನ್ನೋದನ್ನ ಕೂಡ ಹೇಳ್ಕೊಂಡಿದ್ರು. ಒಂದು ಬಾರಿ ಎಲ್ಲರೂ ಊಟಕ್ಕೆ ಕುಳಿತುಕೊಂಡಾಗ ತಮ್ಮ ಹಲ್ಲಿನಲ್ಲಿ ಆಹಾರ ಸಿಕ್ಕಾಕೊಂಡಿತ್ತು. ಆಗ ತಾನು Deepika ಸಹಾಯ ಕೇಳಿದೆ. ಆಗ Deepika ಅಷ್ಟು ದೊಡ್ಡ ನಟಿಯಾಗಿದ್ರೂ ಯಾವುದೇ ಮುಜುಗರ ಇಲ್ಲದೆ ತನಗೆ ಸಹಾಯ ಮಾಡಿದ್ರು. ಆಕೆಯ ಇದೇ ಗುಣಕ್ಕೆ ತಾನು ಫಿದಾ ಆಗೋದೆ ಅಂತ ಹೇಳಿದ್ದಾರೆ. ರಾಮ್ಲೀಲಾ, ಬಾಜಿರಾವ್ ಮಸ್ತಾನಿ ಮತ್ತು ಪದ್ಮಾವತ್ ಅನ್ನೋ 3 ಹಿಟ್ ಚಿತ್ರಗಳಲ್ಲಿ ಅವರನ್ನ ನಿರ್ದೇಶಿಸಿದ ಬನ್ಸಾಲಿ ಇವರಿಬ್ಬರ ಪ್ರೇಮಕಥೆಯಲ್ಲೂ ತುಂಬಾನೇ ಮಹತ್ವದ ಪಾತ್ರವನ್ನ ನಿರ್ವಹಿಸಿದ್ದಾರೆ. Ranveer Singh ಅವರು 2015ರಲ್ಲಿ ಪ್ರಪೋಸ್ ಮಾಡಿದ್ದು ಮತ್ತು ಅದನ್ನ 3 ವರ್ಷಗಳ ಕಾಲ ರಹಸ್ಯವಾಗೇ ಇಟ್ಕೊಂಡಿದ್ರು. ಬೇರೆಯವರು ಪ್ರಪೋಸ್ ಮಾಡೋ ಮೊದಲು ನಾನು ಮಾಡದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಮಾಧ್ಯಮಗಳು ಮತ್ತು ಅಭಿಮಾನಿಗಳ ಬಾಯಲ್ಲಿ ಡೇಟಿಂಗ್ ವದಂತಿಗಳು ಹೆಚ್ಚು ಹರಡೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಈ ನಟ ಮತ್ತು ನಟಿ ಇಬ್ರು 2015ರಲ್ಲಿಯೇ ನಿಶ್ಚಿತಾರ್ಥ ಮಾಡ್ಕೊಂಡಿದ್ರು. ನಾವಿಬ್ಬರೂ ನಮ್ಮ ಕುಟುಂಬದವರ ಸಮ್ಮುಖದಲ್ಲಿ ರಹಸ್ಯವಾಗಿ ಉಂಗುರವನ್ನ ಬದಲಾಯಿಸಿಕೊಂಡಿದ್ವಿ ಅಂತ ಹೇಳಿದ್ದಾರೆ. 2018ರಲ್ಲಿ ನವೆಂಬರ್ 14, 15ರಂದು ನಟ Ranveer Singh ಮತ್ತು ನಟಿ Deepika Padukone ವೈವಾಹಿಕ ಬಂಧನಕ್ಕೊಳಗಾದ್ರು. ಇಟಲಿಯಲ್ಲಿ ಖಾಸಗಿ ಡೆಸ್ಟಿನೇಷನ್ ವೆಡ್ಡಿಂಗ್ನಲ್ಲಿ ಲೇಕ್ ಕೋಮೋದಲ್ಲಿ ಆಪ್ತ ಸ್ನೇಹಿತರು ಮತ್ತು ಕುಟುಂಬದವರ ಸಮ್ಮುಖದಲ್ಲಿ ಇವರು ಮದುವೆಯಾದ್ರು. ಈಗ ಇವರಿಬ್ಬರ ಪ್ರೇಮದ ಸಾಕ್ಷಿಯಾಗಿದ್ದಾಳೆ ಇವರಿಬ್ಬರ ಮುದ್ದಿನ ಮಗಳು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.